ಇವತ್ತು ಹೆಚ್ಚು ಕಮ್ಮಿ ನನಗೆ ಒಂದು ತಾಲೂಕಿನ ಜವಾಬ್ದಾರಿಯನ್ನು ಕೊಟ್ಟು 11 ವರ್ಷ ಆಯಿತು. ಚುನಾವಣೆ ಸೋತ ನಂತರ ಸೋಲಿನ ಜವಾಬ್ದಾರಿಯನ್ನು ಹೊತ್ತು ಅವತ್ತು ರಾಜೀನಾಮೆಯನ್ನು ಕೊಟ್ಟಿದ್ದೆ. ಈ ತಾಲೂಕಿಗೆ ಸಾಕಷ್ಟು ವರ್ಷಗಳಿಂದ ಅಧ್ಯಕ್ಷನಾಗಿ ಸೇವೆಯನ್ನು ಮಾಡಿದ್ದೇನೆ. ಅಧಿಕಾರದಿಂದ ಇದ್ದಂಥ ಸಂದರ್ಭದಲ್ಲಿ ಒಂದಲ್ಲ ಒಂದು ರೀತಿ ಸಮಸ್ಯೆಗಳು ಬರ್ತದೆ. ಯಾಕಂದರೆ ಲಾಂಗ್ ಟರ್ಮ್ ಆಯಿತು, ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಾವೆಲ್ಲ. ಹಾಗಾಗಿ ಹೊಸ ಮುಖವನ್ನು ಮಾಡುವ, ಅವ್ರ ಜೊತೆಲಿ ಒಂದು ಪಕ್ಷವನ್ನು ಕಟ್ಟುವ, ಹಿಂದೆ ನಿಂತು ಅಂತೇಳಿ ಇವತ್ತು ಸಭೆಯನ್ನು ಕರೆದಿರುವಂಥದ್ದು. ನನ್ನ ಅವಧಿಲಿ ಕೊಟ್ಟಂತ ಏನು ವಿಶ್ವಾಸ ಇಟ್ಟಿದ್ರಿ ತಾವು ಪ್ರಾಮಾಣಿಕವಾಗಿ ಪಕ್ಷಕ್ಕೋಸ್ಕರ, ವ್ಯಕ್ತಿ ಅಲ್ದನೆ ಪಾರ್ಟಿ ಮುಖ್ಯ ಅಂತೇಳಿ ಇವತ್ತು ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡಿದ್ದೆ ಅಂತೇಳಿ ನಾನು ಭಾವಿಸ್ತೇನೆ. ಎಲ್ಲೋ ಇತ್ತೀಚಿನ ಬೆಳವಣಿಗೆಗಳಿಗೆ ನೋಡಿದಂಥ ಸಂದರ್ಭದಲ್ಲಿ ಅಧಿಕಾರದಿಂದ ಇದ್ದಂಥ, ಯಾಕಂದ್ರೆ ಒಂದು ಫ್ಯಾಮಿಲಿ ಅಂದಮೇಲೆ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಉದ್ಭವ ಆಗ್ತದೆ. ಹಾಗಾಗಿ ಇಡೀ ತಾಲೂಕು ವ್ಯಾಪ್ತಿಯಲ್ಲಿ ಒಂದು 10 ವರ್ಷ 11 ವರ್ಷ ಸೇವೆ ಮಾಡಿರೋದ್ರಿಂದ ಎಲ್ಲೋ ಎಲ್ಲರನ್ನೂ ವಿಶ್ವಾಸ ತಗೊಳ್ಳೋದ್ರಲ್ಲೋ, ಅಧಿಕಾರ ಹಂಚೋದ್ರಲ್ಲೋ, ಕುಮಾರಣ್ಣ 2 ಬಾರಿ MLA ಆಗಿದ್ರು. ಆ ಸಂದರ್ಭದಲ್ಲೆಲ್ಲ ಒಂದ್ ಕಡೆ ಗ್ರ್ಯಾಂಟ್ ವಿಚಾರದಲ್ಲೋ ಸಾಕಷ್ಟು ಭಿನ್ನಾಭಿಪ್ರಾಯಗಳು ನಮ್ಮ ಮೇಲೆ ಇರ್ಬೋದು. ಯಾಕಂದ್ರೆ ಅದು ಸಹಜ, ಒಂದು ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅದು ನಾನು ಮಾಡಲಿ ಮಾಡದೆ ಹೋಗ್ಲಿ ಅದು ಬರೋದು ನನ್ನ ಮೇಲೆ ಬರುತ್ತೆ. ಹಾಗಾಗಿ ಇಷ್ಟು ವರ್ಷಗಳ ಕಾಲ ನನಗೆ ಒಂದು ನಮ್ಮ ಪಕ್ಷದಲ್ಲಿ ಒಬ್ಬ ಅಧ್ಯಕ್ಷನಾಗಿ ಮುಂದುವರಿಕೆ ಸಹಕಾರ ಕೊಟ್ಟಿದ್ದಕ್ಕೆ ತಮ್ಗೆಲ್ರಿಗೂ ಧನ್ಯವಾದವನ್ನು ತಿಳಿಸ್ತೇನೆ. ಅದರಲ್ಲೂ ವಿಶೇಷವಾಗಿ ಇವತ್ತರೆಗೂ ತಿಳಿದೋ ತಿಳಿದೋ ಏನಾರ ನಾನು ತಪ್ಪು ಮಾಡಿದರೆ ಮತ್ತೊಮ್ಮೆ ತಮ್ಮಲ್ಲಿ ಕ್ಷಮೆಯನ್ನ ಕೇಳಿ ಮುಂದೆ ಪಾರ್ಟಿ ಕಟ್ಟಬೇಕು. ಇವತ್ತು ತಾಲೂಕು ಅಧ್ಯಕ್ಷರನ್ನ, ತಾಲೂಕು ಘಟಕವನ್ನ ವಿಶೇಷವಾಗಿ ಆಸಕ್ತಿ ಇರುವಂತವರು ಮಾಡಬೇಕು. ತಾವು ದಯಮಾಡಿ ಇವತ್ತು ನಿಖಿಲ್ ಅಣ್ಣವ್ರು ಬಂದು ಯಾರ್ಯಾರ ಅಭಿಪ್ರಾಯ ಏನಿದೆ, ಅವ್ರ ಮನಸ್ಥಿತಿ ಏನಿದೆ ಆಲಿಸ್ಬೇಕು. ಯಾಕಂದ್ರೆ ಕಂಪ್ಲೇಂಟ್ ಹೇಳೋದು 2 ನಿಮಿಷ, ಪಾರ್ಟಿ ಕಟ್ಟೋ ವಿಚಾರದಲ್ಲಿ ಸಕ್ರಿಯವಾಗಿ ಒಂದು ಸ್ವಲ್ಪ ಬೆಳಿಗ್ಗೆ ಎದ್ದು ಕೂತ್ಕೋಬೇಕಾಗತ್ತೆ. ಈಗ ಆಫೀಸ್ ಎಲ್ಲ ರೆಡಿ ಮಾಡ್ತಿದ್ದಾರೆ ನಿಖಿಲ್ ಅಣ್ಣವರು. ಒಬ್ರು KS retired ಅಧಿಕಾರಿನ ಕೂಡ ಒಬ್ಬರನ್ನ ನೇಮಕ ಮಾಡಿದ್ದಾರೆ. ನಾವು ಪಾರ್ಟಿ ಏನ್ ತೀರ್ಮಾನ ತಗೋತದೆ, ಏನ್ ಜವಾಬ್ದಾರಿ ಕೊಡ್ತಾರೆ, ಅವ್ರು ಏನ್ ಹೇಳ್ತಾರೆ, ವ್ಯಕ್ತಿಗಿನ್ನ ಪಾರ್ಟಿ ನಿಷ್ಠೆಯಿಂದ ನಾವು ಪ್ರಾಮಾಣಿಕವಾಗಿ ಸೇವೆಯನ್ನ ಮಾಡ್ತೇವೆ. ದಯಮಾಡಿ ನಮ್ಮಲ್ಲಿ ಯಾರನ್ನಾರ ಒಬ್ಬರನ್ನ ಅಧ್ಯಕ್ಷರನ್ನ ಮಾಡಬೇಕು, ತಾವು ದಯಮಾಡಿ ಮುಕ್ತ ಬಂದು ಚರ್ಚೆ ಮಾಡಬೇಕು ಅಂತೇಳಿ ಇವತ್ತು ಸಭೆಯನ್ನ ಕರೆದಿರುವಂಥದ್ದು. ಹಾಗಾಗಿ ವಿಶೇಷವಾಗಿ JDS ಪಕ್ಷದ ಎಲ್ಲ ಹಿರಿಯ ಕಿರಿಯ ಮುಖಂಡರೇ ಹಾಗೂ ತಾಯಂದಿರ, ಯುವಕ ಮಿತ್ರರೇ, ಕಾರ್ಯಕರ್ತ ಬಂಧುಗಳೇ, ನಾವು ನಿಮ್ಮ ಮುಂದೆ ಭರವಸೆ ಕೊಡ್ತಾ ಇದ್ದೀರಿ.
ನಾನು ಯಾವುದು ಆಸ್ಪಿರೆಂಟ್ಸ್ ಎಲ್ಲ ಗಮನದಲ್ಲಿರಲಿ, ನಾವು ನಮ್ಮ ಹೈಕಮಾಂಡ್ ಏನ್ ಹೇಳುತ್ತೆ ಅದಕ್ಕೆ ನಾನು ಪ್ರಾಮಾಣಿಕವಾಗಿ ಬದ್ಧವಾಗಿರ್ತೀನಿ. ನಿಮ್ ಮುಂದೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾಳೆ ಬಂದ್ರು ಕೂಡ ಇದೇ ಮಾತಿರುತ್ತೆ ನಂದು. ಅವ್ರು ಏನ್ ತೀರ್ಮಾನ ತಗೋತಾರೆ ಅದಕ್ಕೆ ನಾನು ಪ್ರಾಮಾಣಿಕವಾಗಿ ಬದ್ಧವಾಗಿರ್ತೇನೆ. ಪಾರ್ಟಿ ಕಟ್ಟಬೇಕು. ನನ್ಗಾದಂಥ ಅನುಭವದಲ್ಲಿ ಇತ್ತೀಚಿನ ದಿನಗಳಲ್ಲಿ ಈ ಸಣ್ಣ ಪುಟ್ಟ ವ್ಯತ್ಯಾಸ ಆದ್ರೆ ಮನಸ್ತಾಪ ಮತ್ತೆ ಅಸೂಯೆ, ಇದಕ್ಕೆ ಮೆಡಿಸನೇ ಇಲ್ಲ. ಆ ಸಮಸ್ಯೆಗಳು ನಮ್ಮಲ್ಲಿ ಜಾಸ್ತಿ ಆದಂಗಿದೆ. ನಾವು ಸಣ್ಣ ಕಾರ್ಯಕರ್ತರು ಕೊಟ್ಟರು ಕೂಡ ಅವ್ರ ಜೊತೆ ನಾವು ಪಾರ್ಟಿ ಕಟ್ಟೋಕೆ ರೆಡಿ ಇರ್ತೀವಿ. ನಿಖಿಲಣ್ಣ, ನೀವೇನ್ ತೋರಿಸ್ತೀರಾ, ನೀವೇನ್ ಮಾರ್ಗದರ್ಶನ ಕೊಡ್ತೀರಾ, ನೀವು ಪಾರ್ಟಿಗೆ ಏನ್ ಕೆಲಸ ಮಾಡ್ಬೇಕು ಅಂತ ಹೇಳ್ತೀರಾ, ಅದು ನಾನು ಪ್ರಾಮಾಣಿಕವಾಗಿ, ಯಾಕಂದ್ರೆ ಇವತ್ತು ಇವ್ರು ಕೂತಿರುವಂತವ್ರು ನಮಗೆ ಮತದಾರ ಪ್ರಭುಗಳು, ನಮ್ ದೇವರು, ಇವ್ರ ಮುಂದೆನೆ ಹೋಗ್ಬೇಕು. ನಾವು ಒಳ್ಳೇದ್ ಕೋಲಿ ಕೆಟ್ಟದ್ ಕೋಲಿ ನಾವು ಇವತ್ತು ಮಾತು ಕೊಡ್ತಾ ಇದೀವಿ. ನಮ್ಮ ಹೈಕಮಾಂಡ್ ಏನ್ ತೀರ್ಮಾನ ತಗೊಳುತ್ತೆ ನಾನು ಪ್ರಾಮಾಣಿಕವಾಗಿರ್ತೇನೆ. ಯಾರ ಜೊತೆಲಿ ಹೋಗಿ ಪಾರ್ಟಿ ಕಟ್ಟಿ ಅಂತ ಹೇಳಿದ್ರೆ ನಾನು ಪಾರ್ಟಿ ಕಟ್ಟಕ್ಕೆ ರೆಡಿ ಇರ್ತೇನೆ ಅಂತೇಳಿ ಈ ದಿವಸ ಈ ಸಭೆಯಲ್ಲಿ ತಮ್ಮ ಮುಂದೆ ಮನವಿಯನ್ನು ಸಲ್ಲಿಸಿ, ಇಷ್ಟೊತ್ತು ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ಮತ್ತೊಮ್ಮೆ ಹೇಳ್ತೇನೆ, ಇಷ್ಟು ವರ್ಷಗಳಲ್ಲಿ ನಾನೇನಾರ ರಾಜಕೀಯವಾಗಿ ಏನಾರ ಸಣ್ಣ ಪುಟ್ಟ ತಪ್ಪಾಗಿದ್ರೆ ಮತ್ತೊಮ್ಮೆ ಕ್ಷಮೆ ಇರಲಿ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ.